Hi friends, welcome back my YouTube channel. ನಿನ್ನೆ ಎಪಿಸೋಡಲ್ಲಿ ಅಮೃತಧಾರೆ ಸೀರಿಯಲಲ್ಲಿ ಗೌತಮಿಗೆ ಹುಷಾರಿರಲ್ಲ, ಹಾಗೆ ಡಾಕ್ಟ್ರನ್ನ ಕರ್ಕೊಬಂದು ಕೇರ್ ಮಾಡಿರ್ತಾಳೆ ಭೂಮಿ. ಸೊ ಡಾಕ್ಟ್ರ್ ಹೇಳ್ತಿದ್ದಾರೆ ತ್ರೀ ಅವರ್ಸಿಗೆ ಒಂದ್ಸಲ ಮೆಡಿಸನ್ ಕೊಟ್ಬಿಟ್ಟು ಅವ್ರನ್ನ ಕೇರ್ ಮಾಡಬೇಕು ಅಂತ. ಬೆಳಿಗ್ಗೆ ತನಕನೇ ಅವ್ರ ಜೊತೆನೇ ಇದ್ಬಿಟ್ಟು ಕೇರ್ ಮಾಡಿಕೊಂಡು ಮನೆಗೆ ಬರೋ ಟೈಮಲ್ಲಿ ವಠಾರದಲ್ಲಿರೋರೆಲ್ಲ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ. ಏನಮ್ಮ ಭೂಮಿ, ನಿನ್ನ ಗಂಡ ಇನ್ನೂ ಯಾಕೆ ಬಂದಿಲ್ಲ, ನಿನ್ನ ಗಂಡ ನೋಡಲೇ ಇಲ್ಲಲ್ಲ ಅಂತ ಹೇಳಿ. ಅವಳೇನು ರಿಪ್ಲೈ ಮಾಡಲ್ಲ, ಮೊಬೈಲ್ ನೋಡ್ತಾ ಸೀದಾ ರೂಮ್ ಕಡೆ ಹೊರಡ್ತಾ ಇರ್ತಾಳೆ. ಇದನ್ನೆಲ್ಲ ಮಲ್ಲಿ ಮೇಲಿಂದನೇ ಅಬ್ಸರ್ವ್ ಮಾಡ್ತಾಳೆ. ಅದನ್ನು ವಠಾರದ ಹೆಂಗಸರು ಅಲ್ಲಿಗೂ ಮಾತು ಬಿಡುತ್ತೆ, ನಿನ್ನ ಗಂಡ ಜೊತೇಲಿದ್ದು ಇದನ್ನೆಲ್ಲ ನೋಡೋ ನೋಡೋ ಭಾಗ್ಯ ಇಲ್ಲಲ್ಲ, ನಾನು ಗೌತಮರ್ನ ಏನೋ ಅಂದ್ಕೊಂಡಿದ್ದೆ, ಅವರು ಈ ಥರ ಅಂತ ಗೊತ್ತಿರಲಿಲ್ಲ ಅಂತೇಳಿ ವಠಾರದ ಕೆಲವೊಂದು ಹೆಂಗಸ್ರು ಹೇಳ್ತಾರೆ. ಆವಾಗ ಭೂಮಿಗೆ ತುಂಬ ಕೋಪ ಬರುತ್ತೆ. ಸಿಟ್ಟಲ್ಲಿ ಏನು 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 ಮಾತಾಡ್ತಾ ಇದ್ದೀರಾ, ನಿನ್ನೆಯಿಂದ ಗೌತಮ್ ಅವರು ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆ ತನಕ ವಠಾರದಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ, ಅದು ನಿಮಗೆ ಪರಿವಿಲ್ಲ, ಆದರೆ ಅವ್ರ ಮನೆಗೆ ನಾನು ಹೋಗಿದ್ದು ಪರಿವಿದೆ ಅಲ್ವಾ ನಿಮಗೆ, ಅಲ್ಲಿ ನಾನು ಹೋಗಿ ಏನು ಮಾಡಿದೆ ಎಂತ ಮಾಡಿದೆ ಅಂತ ನಿಮಗೆ ಕ್ಯೂರಿಯಾಸಿಟಿ. ಅಷ್ಟರಲ್ಲಿ ನೀವು ಬೆಳಗ್ಗೆಯಿಂದ ನೀವು ಅಷ್ಟೆಲ್ಲ ಹೆಲ್ಪ್ ತಗೊಳ್ತೀರಲ್ಲ ಗೌತಮರ ಹತ್ರ, ಅವ್ರ ಮನೆಯಿಂದ ಯಾಕೆ ಬಂದ್ರಿ ಅಂತ ಹೇಳಿ ನಿಮ್ ಯಾಕೆ ಬಂದಿಲ್ಲ ಅಂತ ಹೇಳಿ ನಿಮಗೇನಾದರೂ ಗೊತ್ತುಂಟಾ? ಸುಮ್ಮನೆ ಅವ್ರ ಹತ್ರ ಹೆಲ್ಪ್ ತಗೊಳ್ಳೋದಲ್ಲ, ಅವರಿಗೂ ನೀವು ನಿಷ್ಠೆಯಿಂದ ಇರಬೇಕು ಅಂತೇಳಿ ತುಂಬ ಮಾತಾಡ್ತಾಳೆ. ಇಲ್ಲಿ ಯಾಕಂದರೆ ತನ್ನ ಗಂಡ ಅಂತ ಇನ್ನೂ ಗೊತ್ತಾಗಿಲ್ಲ ವಠಾರದವರಿಗೆ. ಆ ಗೌತಮರನ್ನ ಬಿಟ್ಕೊಡ್ಲಿಲ್ಲ. ಇಲ್ಲಿ ಗೌತಮ್ ಮತ್ತು ಭೂಮಿ ಕ್ಯಾರೆಕ್ಟ್ರ್ ಬಗ್ಗೆ ವಠಾರದಲ್ಲಿ ಮಾತಾಡ್ತಾಯಿದ್ರು. ಯಾಕಂದರೆ ರಾತ್ರಿಡೀ ಗೌತಮ್ ರೂಮಲ್ಲಿ ಭೂಮಿ ಇರೋದನ್ನು ಕೆಲವೊಂದು ವಠಾರದ ಹೆಂಗಸರು ವಿಚಾರ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಈ ಥರ ಮಾತಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಭೂಮಿ ತುಂಬ ಉದ್ವೇಗವಾಗಿ ಮಾತಾಡ್ತಾಳೆ. ಭೂಮಿ ಅದನ್ನೇ ಹೇಳೋದಿಲ್ಲಿ, ಗೌತಮ್ ಅವರು ಐದು ವರ್ಷದಿಂದ ಈ ವಠಾರದಲ್ಲಿದ್ದಾರೆ, ಎಷ್ಟೊಂದು ಹೆಲ್ಪ್ ತೊಗೊಂಡಿದ್ದೀರಾ, ಎಲ್ಲರೂ ಅವರಿಂದ ಹೆಲ್ಪ್ ತೊಗೊಂಡಿದ್ದೀರಾ, ಆದರೆ ಅವರಿಗೆ ಈ ಥರ ಪರಿಸ್ಥಿತಿಲಿ ಯಾರು ಏನು ಬಂದು ಕೇಳಲಿಲ್ಲ, ಅಷ್ಟು ಪರಿಜ್ಞಾನ ಇಲ್ವಾ, ಬೆಳಗ್ಗೆಯಿಂದ ಬರಲಿಲ್ಲ ಅವರು, ಎಲ್ಲಿದ್ದಾರೆ ಹೇಗಿದ್ದಾರೆ ಯಾಕೆ ಬಂದಿಲ್ಲ ಅಂತ ಸ್ವಲ್ಪನೂ ಕ್ಯೂರಿಯಾಸಿಟಿ ಇಲ್ಲ. ಅದು ಬಿಟ್ಬಿಡಿ, ಕೆಲವೊಂದು ಹೆಣ್ಮಕ್ಳ ಹತ್ರ ಕೇಳ್ತಾರೆ, ಐದು ವರ್ಷದಿಂದ ಗೌತಮ್ ಅವ್ರು ಇಲ್ಲಿದ್ದಾರೆ, ಯಾರನ್ನಾದರೂ ಒಬ್ರನ್ನಾದರೂ ಕೆಟ್ಟ ದೃಷ್ಟಿಲಿ ನೋಡಿದಾರ ಗೌತಮ್ ಅವರು ಅಂತ ಕಿರ್ಚಾಡ್ತಾಳೆ. ಇದನ್ನು ಮಲ್ಲಿ ಮೇಲಿಂದನೇ ನೋಡ್ತಾ ಇರ್ತಾಳೆ. ಸೊ ಎಲ್ಲರೂ ವಠಾರದಲ್ಲಿ ಯಾರ್ಯಾರು ಹೆಂಗಸ್ರು ಇರ್ತಾರಲ್ಲ ಎಲ್ಲ ತಲೆ ಕೆಳಗೆ ಹಾಕ್ತಾರೆ. ಹಾಗೆ ಇವ್ರು ಯಾಕೆ ಇಷ್ಟು ಅವ್ರ ಬಗ್ಗೆ ಉದ್ವೇಗವಾಗಿ ಮಾತಾಡ್ತಿದ್ದಾರೆ ಅನ್ನೋದು ಡೌಟ್ ಬರುತ್ತೆ. ಯಾಕಂದರೆ ಇಲ್ಲಿ ಅಷ್ಟು ಜ್ವರ ಬಂದಿದೆ, ಆ ಮನುಷ್ಯ ಹೊರಗೆ ಬಂದಿಲ್ಲ. ಎಲ್ಲರೂ ಪ್ರತಿಯೊಂದು ವಠಾರದಲ್ಲಿ ನೀವು ಎಪಿಸೋಡಲ್ಲಿ ನೋಡ್ದಿದ್ದ ಹಾಗೆ ಗೊತ್ತಾಗುತ್ತೆ, ಪ್ರತಿಯೊಬ್ಬರು ಗೌತಮರ ಹತ್ರ ಹೆಲ್ಪ್ ತಗೊಂಡವ್ರೆ. ಅಂಗಡಿಗೆ ಹೋಗೋದ್ರಿಂದ ಹಿಡಿದು ಮಾರ್ಕೆಟಿಗೆ ಹೋಗೋದ್ರಿಂದ ಹಿಡಿದು ಕರೆಂಟ್ ಬಿಲ್ ಕಟ್ಟೋದು, ಒಂದು ಟೀ ಕಾಫಿ ಪ್ರತಿಯೊಂದು ಹೆಲ್ಪ್ ತಗೊಳ್ತಾರೆ. ಆದರೆ ಈ ಥರ ಪರಿಸ್ಥಿತಿಲಿ ಇದ್ದಾಗ ಅದನ್ನು ಬೇರೆ ಥರ ತಿರುಚಿ ಹೇಳ್ತಾರಲ್ಲ, ಅದನ್ನು ಭೂಮಿಗೆ ಸಹಿಸ್ಲಿಕ್ಕಾಗಲ್ಲ, ಹಾಗಾಗಿ ಕೂಗಾಡ್ತಾಳೆ. ಸೊ ಇದಿಷ್ಟು ಎಪಿಸೋಡು. ಇದರಿಂದ ಗೌತಮು ಮತ್ತು ಭೂಮಿ ಹತ್ತಿರ ಆಗ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮಲ್ಲಿಗೂ ಅಷ್ಟೇ, ಇವತ್ತು ಮಲ್ಲಿಗೆ ಗೌತಮ್ ಕ್ವಶನ್ ಕೇಳ್ತಾರೆ, ಅಷ್ಟೆಲ್ಲ ಆಸ್ತಿ ಇದ್ದಿದ್ದು ನೀವು ಯಾಕೆ ಬಿಟ್ಟು ಬಂದ್ರಿ ಬಾಬಾ, ಏನಾಯಿತು ಎಂತ ಆಯಿತು ಅಂತ ಕೇಳ್ತಾಳೆ ಮಲ್ಲಿ. ಸೊ ಅದೆಲ್ಲ ಮುಂದೆ ಬರುವ ಟೈಮಲ್ಲಿ ನಾನು ಹೇಳ್ತೀನಿ, ಫಸ್ಟು ನೀನು ಜಯದೇವಿಗೆ ಈ ಥರ ಹೇಳ್ಬಾ ಅಂತೇಳಿ ಡೈವರ್ಸ್ ನೋಟಿಸ್ ಒಂದು ಕೊಟ್ಟು ಕಳಿಸ್ತಾನೆ. ಇಲ್ಲೆಲ್ಲ ಅಂದ್ಕೊಂಡಂಗೆ ನಾನು ನಿನ್ನೆ ಎಪಿಸೋಡಲ್ಲೇ ಹೇಳಿದ್ದೀನಿ, ಮಲ್ಲಿ ಇಲ್ಲಿ ಡೈವರ್ಸ್ ನೋಟಿಸ್ ಕೊಡೋದು ಜಯದೇವಿಂದ ಡೈವರ್ಸ್ ಬೇಕು ಅಂತಲ್ಲ, ಜೈ ಜಯದೇವ್ ಇನ್ನೊಂದು ಮದುವೆ ಆಗಿದ್ದಾನಲ್ಲ ಅದಕ್ಕೆ ಡೈವರ್ಸ್.